ರೀ ಎಲ್ಲ ದೊಡ್ಡ ಮಂದಿಗೆ, ನಾವು ಹೊಂಟಿವಿ ಇವತ್ತ ಕಪ್ಪದ ಗುಡ್ಡಕ್ಕೆ. ಮುಂಜಾನೆ ಪಾಲ್ಕ್ ಹೋಗೈತೆ ನಮ್ಮ ಊರಾಗ, ಈಗ ಹೊಂಟಿವಿ ನಾವು. ನೋಡ್ರಿ, ನಮ್ಮ ದೋಸ್ತ ನಂಬರ್ ಇಲ್ಲೇ ಐತಿ.
ಪ್ರತಿ ವರ್ಷವೂ ಪಾದಯಾತ್ರೆ ಮಾಡ್ಕೊತ ಹೋಗಿದ್ವಿ. ಈ ವರ್ಷ ಕಾರಣಾಂತರಗಳಿಂದ ಪಾದಯಾತ್ರೆ ಮಾಡೋದು ಮಿಸ್ ಆಯ್ತು. ಗಾಡಿಗೆ ಪೆಟ್ರೋಲ್ ಹಾಕ್ಸಂಬರ್ರಿ.
ಗಾಡಿಗೆ ಪೆಟ್ರೋಲ್ ಎಲ್ಲ ಹಾಕಿಸಿ ಬಿಡೋಷ್ಟೊತ್ತಿಗೆ 7 ಗಂಟೆ ಆಯಿತು. ಇವಾಗ ಬಿಡ್ತಾ ಇದೀವಿ ಊರು. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಜೈ ಶ್ರೀರಾಮ್.
ಇವಾಗ ಜಸ್ಟ್ ಕಪ್ಪತ್ತಗುಡ್ಡ ರೀಚ್ ಆದ್ವಿ. ಆ ಗಂಗಾಬಾವಿ ಅಂತಲೇ ಬೈಕೆಲ್ಲ ಸ್ಟ್ಯಾಂಡ್ ಮಾಡಿಕೊಂಡು ಮ್ಯಾಗ ಹೊತ್ತಾ ಇದೀವಿ ಈಗ ಕಪ್ಪತ್ ಮಲ್ಲಯ್ಯನ ಗುಡಿ ಹತ್ರ.
ಸಂಜೆ ಮುಂದೆ 4:30 ಸುಮಾರು ಪಾಲ್ಕಿ ಬಂದೈತಿ ಹನುಮಪ್ಪಂದ ನಮ್ಮ ಊರಾಗಿಂದ ಕಪ್ಪದ ಗುಡಕ್ಕೆ. ಇದ ನೋಡ್ರಿ ಹನುಮಪ್ಪನ ಪಾಲ್ಕಿ. ಇವರೆಲ್ಲ ಪಾಲ್ಕಿ ಕುಟ ಬಂದಾರ. ನಾವು
ಇನ್ನೊಂದಿಷ್ಟು ಜನ ರೂಮ್ನ್ಯಾಗ ಅದಾರ. ನಾಳೆ ಅನ್ನಪ್ರಸಾದಕ್ಕೆ ರೆಡಿ ಮಾಡಾಕೂತಾರ. ಬರ್ರಿ, ಅಡುಗೆ ಮಾಡಕ್ಕೆ ವ್ಯವಸ್ಥೆ ಮಾಡಾಕೂತಾರ. ಆ ರೂಮ್ ತೋರಿಸ್ತೀನಿ ಬರ್ರಿ.
ಇಲ್ಲಿ ಅಡ್ಗೆ ಗಿಡಿಗೆ ಮಾಡೋಕ್ಕೆಲ್ಲ ವ್ಯವಸ್ಥೆ ಮಾಡ್ತಿರ್ತಾರ ನೋಡ್ರಿ. ನಾಳೆ ದಾಸೋಹ ಇರ್ತೈತಿ.
ನೈಟ್ ಊಟ ಮಾಡಕ್ಕೆ ಬುತ್ತಿ ಕಟ್ ಕಳ್ಸಿರ್ತಾರೆ ಎಲ್ಲಾರ ಮನ್ಯಾಗು. ಇವಾಗೆಲ್ಲ ಊಟ ಗೀಟ ಮಾಡ್ಕೊಂಡು ಮುಂಜಾನೆಗೆ ಪ್ರಸಾದಕ್ಕೆ ರೆಡಿ ಮಾಡಕ್ಕೆ ಎಲ್ಲರೂ ತಯಾರಾಗ್ತಾರೆ. ನೈಟ್ ಫುಲ್ ಕೆಲಸ ನೋಡ್ರಿ ಇವ್ರಿಗೆ. ಈಗ ನೋಡ್ರಿ, ಇದು ಕೊಬ್ಬರಿ ರುಬ್ಬಾಕತ್ತಾರ ನಾಳೆ ಮುಂಜಾನೆ ಸಾರಿಗೆ. ಇದ ನೋಡ್ರಿ ಕಪ್ಪತ್ತಗುಡ್ಡ ಉಗ್ರಾಣ. ಇದು ನೀರು ಕಾಸಕ್ಕಿಟ್ಟಾರ, ಎದಕ್ಕೆ ಗೋಧಿ ಹುಗ್ಗಿ ಇರಬೇಕು ಮೋಸ್ಟ್ಲಿ. ಒಟ್ಟಿನಲ್ಲಿ ಎಲ್ಲ ಅಡುಗೆ ತಯಾರು ಮಾಡಾಕತ್ತಾರ. ಮತ್ತು ಕಪ್ಪತ್ತಗುಡ್ಡಕ್ಕೆ ಹೆಂಗೆ ಎದಕ್ಕೆ ಬರ್ತೀವಿ ಅನ್ನೋದೆಲ್ಲ ನಮ್ಮ ಹಿರಿಯರ, ಊರ ಹಿರಿಯರ ಕಡೆ ಅದು ಕೇಳಿ ತಿಳ್ಕೊಂಬರ್ರಿ.
ದಿವ್ಸ ಬರೋದು, ಬಂದು ಪ್ರಸಾದ, ಗುರುವಾರ ದಿವ್ಸ ಪ್ರಸಾದ ಮಾಡ್ಕೊಂಡು ಊರಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು, ಅದೇ ಮಳೆ ಬೆಳೆ ಸಂಪು ಕೊಡಪ್ಪ ಅಂತ ಬೇಡ್ಕೊಂಡು ಹೋಗೋದು. ಪ್ರತಿ ವರ್ಷದಂತ ಅದು ವರ್ಷ ವರ್ಷ ಬರೋದು, ಮಾಡೋದು, ಹೋಗೋದು. ದಾಸೋಹ ಮಾಡ್ಕೊಂಡು ಐಗಳು ಮಾಡಿ ದಾಸೋಹ ಮಾಡಿ ಪ್ರಸಾದ ಹಂಚಿ ಮತ್ತು ಊರಿಗೆ ಹೋಗಿ ಮತ್ತು ಊರಾಗ ಪಾಲ್ಕಿ ಸೇವೆ, ಹಿರಿಯರು ಬರ್ತಾರೆ, ಊರು ಹಿರಿಯರು, ಹೆಣ್ಮಕ್ಳು, ಮಕ್ಕಳು, ಮರಿ ಎಲ್ಲರೂ ಬಂದು ಅಜ್ಜನ ದರ್ಶನ ಮಾಡ್ಕೊಂಡು ಹೋಗೋದು. ಅದ್ರಾಗ ಮತ್ತೇನದ ಮತ್ತು ಹೊಳ್ಳಿ ಊರಿಗೆ ಹೋಗೋದು.
ಚಬ್ಬಿಲಿಂದ ಊರಿಗೆ ಹೋಗೋ ಮುಂದೆಲ್ಲ ಚಬ್ಬಿ ಎಲ್ಲ ಅಡ್ಡಾಡಿ ಉಡಿ ತುಂಬಿಸ್ಕೊಂಡು ಹನುಮಪ್ಪ ಚಬ್ಬಿ ಮೆಟ್ಟ ಹಾಕಾನ.
70 ಗಿರಿ ನೋಡೋದಕ್ಕಿಂತ ಕಪ್ಪತ್ತಗಿರಿ ನೋಡೋದು ಮೇಲಂತೆ. ಇದೇ ಕಪ್ಪತ್ತಗಿರಿ ಮಲ್ಲಯ್ಯನ ದೇವಾಲಯ.
ನಾಳೆ ದಾಸೋಹಕ್ಕೆ ಗೋಧಿ ಹುಗ್ಗಿ ಮಾಡಾಕತ್ತಾರ.
ಬೆಲ್ಲ ಗೋಧಿ ಹುಗ್ಗಿಗೆ.
40ಆಗಿದೆ. ಈಗ ಎಲ್ಲರೂ ಎಚ್ಚರಾಗಿದ್ದಾರೆ.
ಮುಂಜಾನೆ ಪಟ ಪಟ ಎದ್ದು ಕೈಕಾಲು ಮರಿ ತಕೊಂಡು ಸೀದಾ ಚಾ ಕುಡಿಯಾಕಂತಂದು ಬಂದ್ವಿ. ಮುಂಜಾನೆ ವೆದರ್ ಹೆಂಗಿರ್ತೈತಿ ಅಂತ ನೋಡೋಂಬರ್ರಿ ಎಲ್ಲರೂ.
ಇಬ್ಬನಿ ನೋಡ್ರು ಅದನ್ನ.
ನಮ್ಮ ದಿನನಿತ್ಯ ಕಾರ್ಯಗಳನ್ನೆಲ್ಲ ಮುಗಿಸಿ ಜಳಕ ಮಾಡಕ್ಕಂತಂದು ತೆಳಗ ಟ್ಯಾಂಕಿನ ಹತ್ರ ಬಂದ್ವಿ ನಾವು. ಇದು ಗಂಗಾದೇವಿ ದೇವಸ್ಥಾನ. ಕಪ್ಪತ್ತ ಮಲ್ಲಯ್ಯನ ದೇವಸ್ಥಾನಕ್ಕಿನ ಮುಂಚೆಕ ಬರ್ತೈತಿ, ತೆಳಗ ಬರ್ತೈತಿ ಇದು.
ಇದು ಗಂಗಾದೇವಿ ಬಾವಿ.
ಜಳಕ ಗಿಳ್ಕ ಮಾಡ್ಕೊಂಬಂದ ದೇವ್ರ ದರ್ಶನ ಮಾಡಕ್ಕಂತಂದು ಬಂದ್ವಿ. ದೇವ್ರ ಪೂಜೆ ಮಾಡೋ ಹೊತ್ನ್ಯಾಗ ಶ್ವಾನಗಳು ಸಹಿತ ದೇವ್ರ ಪ್ರಾರ್ಥನೆ ಮಾಡಕತ್ತವು ನೋಡ್ರಿ. ದರ್ಶನ ಎಲ್ಲ ಮಾಡ್ಕೊಂಡು ಊಟ ನಾಷ್ಟ ಮಾಡ್ಕೊಂಡು ಕಪ್ಪತ್ತಗುಡ್ಡ ಹತ್ಬೇಕಂತಂದು ಎಲ್ಲರೂ ರೆಡಿ ಆದ್ವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಟಿಕೆಟ್ ತೊಗೊಂಡು ಮ್ಯಾಗ ಹತ್ತಕ್ಕೆ ಚಾಲೂ ಮಾಡಿದ್ವಿ.
ಅಕ್ಕ ಬಂದ್ಲು, ಅಕ್ಕ ಬಂದ್ಲು.
ಹೌದ್ಲೆ ಗುಂಡ, ನೋಡಿಲೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ನಾವು ಈಗ ಕಪ್ಪತ್ತಗುಡ್ಡಕ್ಕೆ ಬಂದಿದ್ದೀವಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ.
ಕಪ್ಪತ್ ಗುಡ್ಡಕ್ಕೆ ಎಷ್ಟ ಮಂದಿ ಬರಲಿ, ಎಷ್ಟ ಮಂದಿ ಹೋಲಿ, ಕಾರಿನ ಮುಂದೆ ಫೋಟೋ ತೆಗೆಸ್ಕೊಳೋ ಕ್ರೇಜ್ ಮಾತ್ರ ಕಮ್ಮಿ ಆಗಲ್ಲ. ಆ ಕಾರ್ ಒಂದ್ಸತೆ ತೋರಿಸ್ತೀನಿ ನಿಮ್ಗೆ ನೋಡ್ರಿ. ಸ್ವಲ್ಪ ಎಲ್ಲೇ ಸ್ವಲ್ಪ ಎಣ್ಣೆ ಹೊಡೆದಲ್ಲೇ ಗುದ್ದಾನ ಕಾಣ್ತೈತಿ ಕಾರ್. ಟೈರ್ ಹೊಸ ಟೈರ್ ಹಾಕ್ಸೈತಿ ನೋಡ್ರಿ.
ಫೋಟೋಗ್ರಾಫರ್ ಕಾಣ್ತಾ ಇಲ್ಲ, ಎಲ್ಲಿ?
ಫೋಟೋಗ್ರಾಫರ್ ನೋಡ್ರಿ, ಇಲ್ಲಿ ಬಂದು ಫೋಟೋ ತೆಗೆಸ್ಕೊಳೋದು. ಪ್ರೊಫೆಷನಲ್ ಫೋಟೋಗ್ರಾಫರ್. ಇದು ಗಾಳಿ ಗುಂಡಿ ಬಸವಣ್ಣ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಕಿರಿಯ ನಡ್ಸಿ ಮಕ್ಳು ಇದ್ದಾರ್ರಿ ನೋಡ್ರಿ. ಇದನ್ನ ಮುರ್ಗೆ ತೆಳಗಿಳಿರ್ಲಿ, ಇಳಿರ್ ತೆಳಗ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸ.
ಇಳಿರ್ಲಿ, ಫೋಟೋ ತೆಗಿಸ್ಬೇಕಂತಂದು ಸತ್ತಿರಿ ಎಲ್ಲಾರ ಇಳಿರಿ, ಇಳಿಲಿ. ಮತ್ತೆ ನಿನಗೆ ಬೇರೆ ಹೇಳ್ಬೇಕನ್ಲೇ.
ಹೇಳ್ರಪ್ಪ, ಹೇಳ್ರು.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಅದು ಹೂವಿನ ಬಾಣದಂತೆ ಮತ್ತ ಹಾಡೈತಲ್ಲ, ಅದನ್ನ ಹಾಡ್ದಕ್ಕಾರ ಏನ್ ಫೇಮಸ್ ಆಗಲ್ರಿ. ನಮ್ಮ ಹುಡ್ರು ಬರೀ ಅದ ಜಪಾನ ಮಾಡಾಕೋತಾರ. ಆಗಲ್ಲ ಎಲ್ಲಾರು ನಿಂತ್ಕೊಂಡ್ ನೋಡಿದ್ರು ಅದ ಸಾಂಗ್. ಇಲ್ಲಪ್ಪ ಅದ ನೋಡ, ಬರೀ ಆಕಿನ ಸಾಂಗ್ ಬಿಟ್ಟು ಬೇರೆ ಸಾಂಗ ಹೇಳುವಲ್ಲ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಇದು ಜಸ್ಟ್ ಕಾಮಿಡಿ ಮಾಡಕ್ ಮಾಡಿದ್ದ, ಯಾರಿಗೂ ಹೇಟ್ ಕೊಡಾಕಿಲ್ಲ ಏನಿಲ್ಲ. ಹಂಗ ನಾವೆಲ್ಲ ನಕಲಿ ಮಾಡಿದ್ವಿ ಅಷ್ಟೇ. ಲೈಕ್ ಕೊಡ್ರಿ ಎಲ್ಲಾರು, ಸಬ್ಸ್ಕ್ರೈಬ್ ಮಾಡ್ರಿ. ಏನ ಸಿಂಹ? ಏ ಓಡ್ರಲೇ ಓಡ್ರಲೇ ಓಡ್ರಿ ಓಡ್ರಿ. ಕತ್ತಲ್ಲಿದೆ ಏ ಕತ್ತಲ್ಲ ಏ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕಪ್ಪತ್ತಗುಡ್ಡಕ್ಕೆ ಬರುವಂತಹ ಏನ ಈಗ ಫ್ಯಾಮಿಲಿ ಟೂರ್ ಅಂತ ಏನ್ ಬರ್ತಿರಲ್ಲ, ಕಪ್ಪತ್ ಗುಡ್ಡಕ್ಕಿಂತ 70 ಗುಡ್ಡ 70 ಗುಡ್ಡಕ್ಕಿಂತ ಕಪ್ಪತ್ ಗುಡ್ಡ ನೋಡ್ಬೇಕಂತಂದು ಏನ್ ಬರ್ತಿರಲ್ಲ.
ಏನಂದೆ ಇನ್ನೊಂದ್ಸಲ?
70 ಗುಡ್ಡಕ್ಕಿಂತ 70 ಗುಡ್ಡ 70 ಗುಡ್ಡಕ್ಕಿಂತ ಕಪ್ಪತ್ ಗುಡ್ಡ ನೋಡ್ಬೇಕಂತಂದು ಏನ್ ಬರ್ತಿರಲ್ಲ. ಎಲ್ಲ ಸರ್, ಎಲ್ಲ ಕಪ್ಪತ್ ಗುಡ್ಡ, ಇಡೀ ಕಪ್ಪತ್ ಗುಡ್ಡ ರೌಂಡ್.
ಹೊಸ ಗಾಡಿ ಅದಾವಲ್ಲೋ ಏನ?
ಅದು ಅಣ್ಣ, ಇದು ಗಾಡಿ ಮಾಡೋಲ್ಲ 2020 ಅಣ್ಣ, ಇದು 5 ವರ್ಷದ ಗಾಡಿ ಅಷ್ಟೇ ಇದೆ, ಜಾಸ್ತಿ ಏನಿಲ್ಲ. ಬಾರಣ್ಣ.
इतने तेजस्वी लोग हैं हमारे पास।
ಹಂಗ ನಡ್ಕೊಂತ ಬಾಣ್ತಿಗುಡ್ಡಕ್ಕೆ ಬಂದ್ವಿ. ಇಲ್ಲಿ ವಿಶೇಷ ಅಂದ್ರೆ ಇಲ್ಲಿ ನಮ್ಮ ಚರ್ಮದ ಕಲರು ಹಳದಿ ಬಣ್ಣಕ್ಕೆ ತಿರುಗುತ್ತಾ ಈ ಗುಡ್ಡಕ್ಕೆ ಬಂದ್ರೆ, ಇದೇ ಇಲ್ಲಿ ವಿಶೇಷ. ಹಂಗ ನಡ್ಕೊಂತ ಮುಂದೆ ಬಂದ್ವಿ. ಇಲ್ಲೊಂದು ಬಸವಣ್ಣನ ಗುಡಿ ಕಾಣಿಸ್ತ. ಬಸವಣ್ಣನ ದರ್ಶನ ಮಾಡ್ಕೊಂಡು ಮತ್ತು ಮುಂದಿನ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಇಲ್ಲೇ ಮ್ಯಾಂಗನೀಸಿಗೆ ಹೋಗಾಕ ದಾರಿ ಕಾಣ್ತ ಹೊಂಟ್ವಿ. ಅಂತೂ ಮ್ಯಾಂಗನೀಸಿಗೆ ಬಂದ್ವಿ. ತೆಳಗ ಪ್ಯಾರ್ಲಕಾಯಿ ಗಿಡ, ಹತ್ತಿ ಹಣ್ಣಿನ ಗಿಡ ಭಾಳ ಅದಾವ. ನೋಡ್ಕೊಂಡು ತಿನ್ಕೊಂಡು ಬರಂಬರ್ರಿ. ಹಣ್ಣಿನ ಗಿಡ ಸಿಕ್ಕವ
ನೋಡ್ರಿ ಇಲ್ಲಿ. ಈ ನಮೂನಿ ಆಗ್ಯಾವ್ರಿ, ಹಣ್ಣು ಆಗ್ಯಾವ್ರಿ ಹತ್ತಿ ಹಣ್ಣು ಅದ ನೋಡ್ರಿ ಇಲ್ಲಿ ಗಿಡ ತುಂಬಾ ಅದಾವ್ರಿ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಸಣ್ಣ
ಪ್ಯಾರ್ಲಕಾಯಿ ತಿನ್ನಾಕಂತಂದು ಅಲ್ಲಿಂದ ಮ್ಯಾಗಿಂದ ತೆಳಗೆ ಬಂದೇವಿ.
ಬಂದೀವ್ರಿ.
ಇಲ್ಲಿ ನೋಡಿದ್ರೆ ಪ್ಯಾರ್ಲಕಾಯಿ ಏನ ಇಲ್ಲ, ಸಣ್ಣದವು ಭಾಳ ಇಟ್ಟಿಟ್ಟದಾವು.
ಸಣ್ಣ ಅದಾವು. ಎಂಥ ಬಾಳೆ ನೋಡ್ರಿ ನಮ್ದು.
ಪ್ಯಾರ್ಲಕಾಯಿ ಸಿಗ್ತಾವ ಅಂತಂದು ಮ್ಯಾಗ್ನಿ ಸಿಗ್ ಬಂದ್ವಿ. ನೋಡ್ದಂಗೆ ಆತು ಬಿಡು, ಇಲ್ಲ ಅನ್ನಲ್ಲ. ನೋಡಿಲ್ಲ ಹತ್ತದ ಚಡಾವೈತಿ ಫುಲ್.
ಹಿಂಗ ಹತ್ತ ಹತ್ತೀವಿ ನೋಡಪ್ಪ.
ಇಲ್ಲಿಂದ ಬಿದ್ದರೆ ತೆಳಗ ಸೀದಾ.
ಸಾಕಾಗ್ಬಿಟ್ಟೈತ್ರಿ ಈ ದಿಬ್ಬ ಹತ್ತದ್ರಾಗ. ಜಲಮಣ ಬ್ಯಾಸರ. ನಮ್ಮ ಆನಂದ್ ಗುರ್ಜಿಗೆ ಅಕ್ಕರ ತಲೆ ಕೆಟ್ಟಾಗೈತಿ. ಅವ್ರ ಪಾದರಕ್ಷೆ ಸಹಿತ ಬಿಟ್ಟಾರ ನೋಡ್ರಿ ಅಲ್ಲಿ.
ಎಂತ ಗಾಂಡು ನಸೀಬ್ರಿ ನಮ್ದು.
ಇವ್ರೇ ನೋಡ್ರಿ ಆನಂದ್ ಗುರ್ಜಿ.
ಗಾಂಡು ನಸೀಬಿದ್ರೆ ಪಾಂಡು.
ಕಪ್ಪತ್ತಗುಡ್ಡ ಎಲ್ಲ ಅಡ್ಡಾಡಿ ಅಡ್ಡಾಡಿ ಸಾಕಾಗಿ ಮತ್ತು ಕಪ್ಪತ್ ಮಲ್ಲಯ್ಯನ ದೇವಸ್ಥಾನಕ್ಕೆ ಹೋಗೋಣ ಅಂತಂದು ತೆಳಗೆ ಹೊಂಟ್ವಿ.
ನಾಲ್ಕು ಮಂದಿ.
ತೆಳಗೆ ಹೋಗೋಷ್ಟೊತ್ತಿಗೆ ಅಲ್ಲೇ ಪೂಜೆ ಚಾಲೂ ಆಗಿತ್ತು ಕಪ್ಪತ್ ಮಲ್ಲಯ್ಯಂದು.
ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದಿಲ್ಲ ಕೂದಲ ಬರೋದಕ್ಕೆ.
ಎದ್ರ ಸೊಪ್ಪು?
ಕೂದಲು ತುಂಬ ಹೋಗಿದೆ. ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಪೂಜೆ ಎಲ್ಲ ಮುಗಿಸಿ ಸ್ನ್ಯಾಕ್ಸ್ ತೊಗೊಳಕಂತಂದು ಅಂಗಡಿಗೆ ಬಂದ್ವಿ ತೆಳಗೆ. ಸ್ನ್ಯಾಕ್ಸ್ ನಾವು ತಿಂದು ಮಂಗ್ಯಾಗೂ ಒಂದಿಟ್ಟು ಕೊಟ್ಟು ಮ್ಯಾಗ ಹೊಂಟ್ವಿ. ಗುಡಿಗೆ ಹೋಗೋಷ್ಟೊತ್ತಿಗೆ ಅಲ್ಲೇ ಪ್ರಸಾದ ಚಲೋ ಆಗಿತ್ತು. ಇರಲಿ ಇರಲಿ ಇರಲಿ.
ಪ್ರಸಾದ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಸತ ದೇವ್ರ ದರ್ಶನ ಮಾಡ್ಕೊಂಡು ಊರ ಕಡೆ ಹೊಂಟ್ವಿ. ಬರಬೇಕಾರೆ ಗಾಡಿ ಒಳಗೆ ಬಂದಿದ್ದೆ, ಹೋಗಬೇಕಾರೆ ಇವಾಗ ಹನುಮಪ್ಪನ ಪಾಲ್ಕಿ ಕೊಟ್ಟಾಗ ನಡ್ಕೊಂತ ಹೋಕ್ಕಿವಿ. ಕಪ್ಪತ್ತಗುಡ್ಡದಿಂದ ಹೋಗಬೇಕಾರೆ ಆಂಜನೇಯನ ಗುಡಿ ಕಾಣಿಸ್ತು. ಆಂಜನೇಯನ ದರ್ಶನ ಮಾಡಿಕೊಂಡು ದತ್ತಾತ್ರೇಯ ದೇವರ ದರ್ಶನ ಮಾಡ್ಬೇಕಂತಂದು ಹೊಂಟ್ವಿ.
ದತ್ತಾತ್ರೇಯ ಮಂದಿರ 1994ರಾಗ ಕಟ್ಟ್ಯಾರ.
Tata, see you Kappatagudda, bye bye. ನಡ್ಕೋತ ಕಡ್ಕೊಳಕ್ಕೆ ಬಂದ್ವಿ. ಕಡ್ಕೊಳಕ್ಕೆ ಬಂದು ಒಂದು ಗರಂ ಚಹಾ ಹೊಡೆದ್ವಿ. ಚಹಾ ಕುಡ್ಕೊಂತ ಮತ್ತೆ ನಮ್ಮ ಪಾದಯಾತ್ರೆ ಮುಂದುವರ್ಸಿದ್ವಿ. ಮರಳಿ ಚಬ್ಬಿಗೆ ಸ್ವಸ್ಥಾನಕ್ಕೆ ಮತ್ತೆ ಪಾಲ್ಕಿ ತೊಗೊಂಡು ಬಂದ್ವಿ. ಹನುಮಪ್ಪನ ಪೂಜೆ ಮಾಡಿ ಪ್ರಸಾದ ಗಿಸಾದ ಎಲ್ಲ ಕೊಟ್ರೆ. ಇದಿಷ್ಟು ಕಪ್ಪತ್ತಗುಡ್ಡದಿಂದ ಚಬ್ಬಿಗೆ ಬರೋವರೆಗೂ ವ್ಲಾಗ್. ಮುಂದಿನ ವೀಡಿಯೋ ಒಳಗೆ ಸಿಗೋಣ. ಬಾಯ್.